ಅಲ್ಲ, ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾ ಎಂತ ಹೇಳಕ್ಕೆ ಹೋದ ಕೂಡಲೇ ನನ್ನಷ್ಟುದ್ದಕ್ಕೂ ಇದು ಮಾಡ್ತೀರಿ, ಸಿಟ್ಟು ಬರ್ತದೆ ನಿಮ್ಗೆ. ಎಲ್ಲ ದುಡ್ಡಿನ ಬಲದ ಮೇಲೆ ಆಗೋದಲ್ಲನ್ರಿ. ದುಡ್ಡೊಂದಿದ್ರೆ ಯಾರು ಸತ್ಯನೂ ಸುಳ್ಳಾಗ್ತದೆ, ಸುಳ್ಳು ಸತ್ಯ ಆಗ್ತದೆ. ಯಾರು ಏನು ಮಾಡಿದ್ರು ಬಚಾಸ್ಕಿಬೋದಪ್ಪ, ಈಗಿನ ಕಾಲೇ ಹಂಗೆ ಬಂದದೆ. ನಮ್ಮಂಥ ಪಾಪಿ ಪರದೇಶಿಗಳು ದುಡ್ಡಿಲ್ಲಿದ್ದವರಿಗೆ ಬುದ್ಧಿ ಹೇಳಕ್ಕೆ ಸುಮಾರು ಜನ ಅದಾರೆ. ಅಯ್ಯೋ ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಅದು ನ್ಯಾಯ ಇದು ಅನ್ಯಾಯ ಅಂತ. ಈಗ ನಿಮ್ಮ ಫ್ರೆಂಡಾರು ಅಷ್ಟೇ, ನಮ್ಮ ಮನೆಗೆ ಬಂದು ಏನು ಅಷ್ಟುದ್ದ ಭಾಷಣನೇ ಮಾಡ್ದಂಗೆ ಮಾಡ್ಲಾ ಅವತ್ತ, ಹೆಣ್ಮಕ್ಳನ್ನ ಹಂಗೆ ನೋಡ್ಕಿಬೇಕು ಹಿಂಗೆ ನೋಡ್ಕಿಬೇಕು ಅಂತ. ಎಲ್ಲ ಅವರದ್ದೇ ಅಂತೆ, ಎಲ್ಲ ದುಡ್ಡಿನ ಇದರಲ್ಲಿ ಮುಚ್ಚಾಕ್ಯಾರೆ ಅಷ್ಟೇ. ಹೋತಿತ್ತಂತ ಆ ಮಗ ಮೂರು ಮೂರು ದಿನಕ್ಕೆ ಅಂದ್ರೆ ಎಂತ ಏನು ಮಾತುಕತೆ ಆಡ್ತಾ, ಏನು ಬೇಕಂತಾನೆ ಅಲ್ಲೇನಾ ಮಾತುಕತೆ ಆಡ್ತಾ ಎಲ್ಲ ಆಯಿಕ್ ಬಿತ್ತಲ್ಲ ಹೋಗ್ಯದೆ ಇದು ಮಾಡ್ಯಾರ ಅಷ್ಟೇ. ಸುಮ್ಮನೆ ಇರಿ, ನಾ ಒಂದಿನಿಂದ ಹೇಳಿದ್ರು ನೀವು ಎಲ್ಲಿ ನಂಬಕಲ್ಲ. ಮೊನ್ನೆ ಅದಾದಕ್ಕೆ ಇದು ಉದ್ದೇಶ ರತ್ನ ಇಲ್ಲಿಗೆ ಬಂದು ಹೇಳೋತು, ಅವನ ತಾಯಿ ಬಂದಿತ್ತಂತ್ರಿ, ರಘುವೀರಣ್ಣನ ಅಳಿಯನ ತಾಯಿ. ಅಯ್ಯೋ ಒಂದು ಬಬ್ಬೆ ಹೊಡೆದದಂತೆ, ಹಂಗಿಂಗಲ್ಲಂತೆ, ನನ್ನ ಮಗನೊಂದು ಬಿಡಿಸ್ಕೊಡಿ ಅಂತ ಕಾಲು ಹಿಡಿಯಕ್ಕೂ ಹೋಗ್ಯದಂತೆ. ಅಷ್ಟು ಕೇಳ್ಕೊಂಡ್ರು ಆ ಮನಸ್ಸೇ ಕರುಗ್ಲಂತೆ, ನಮ್ಮ ಮನೆಯಿಂದ ದಾಟು ಅಂದ್ಬಿಟ್ಟಂತಪ್ಪ. ನೀವು ಹೇಳ್ತೀರಿ ಬಾಕಿದ್ದರಿಗೆ ಹೆಣ್ಮಕ್ಳು ಹಾಗೆ ಹಿಂಗೆ ಗೊತ್ತದ, ಅದು ಹೆಣ್ಣು ಹಿಂಗ್ತಲ್ಲ ಪಾಪ, ಇದ್ದಿದ್ದೊಂದು ಮಗ ಹಿಂಗೆ ಜೈಲಲ್ಲಿ ಇರೋಷ್ಟೊತ್ತಿಗೆ ಎಂತಾರ ಒಂದು ಇದು ಮಾಡ್ಬೋದೈತಿ, ಇರೋರು ಏನಾರು ಮಾಡ್ಕೊಂಡ್ಲಿ ಹೋಗಿ. ಈಗ ಈಗ ಬಿಟ್ಕೊಂಡು ಎಲ್ಲೇ ಇರಲಿ, ಒಂದು ಕಾಲಕ್ಕೆ ಮಗಳ ಗಂಡನೇ ಅಲ್ಲ, ಈಗ ಮೊಮ್ಮಗಳ ಅಪ್ಪನೇ ಅಲ್ಲ, ಅದಾರ ಒಂದು ಜ್ಞಾನ ಇಟ್ಕೋಬೇಕ ಬೇಡ. ಇವ್ರ ಹೊಟ್ಟೆಲಿ ಒಂದು ಗಂಡು ಹುಟ್ಟೆ ಇದು ಮಾಡಿದ್ರೆ ಗೊತ್ತಾತಿತ್ತು ಗಂಡು ಮಕ್ಳು ಇದನು ಏನು ಅಂತ. ಇದ್ದಿದ್ದೊಂದು ಹೆಣ್ಣು ಅಲ್ಲಿ ಮೂರು ದಿವಸಕ್ಕೆ ಇರೋಕ್ಕಾಗಲ್ಲ ಬಂದ್ಕೊಂಡದೆ, ಅದು ಕಾಣಲ್ಲ ಇವರಿಗೆ, ಬೇರೆಯವ್ರಿಗೆ ಹೇಳ್ತಾರೆ. ಹಂಗೆ ಆದರೂ ಮ ಅವ್ರ ಮಗಳ ಬುದ್ಧಿನೇ ಎಲ್ಲರೂ ಕಲೀಲಿ ಅಂತ ನೋಡೋದು. ಎಂತ ಮಾಡೋದು, ನಾವೇನಾರು ಹೇಳಂಗಿದ್ದೀವನು? ಎಂತಕ್ಕೊಂದು ಕಾರುನು ಅಲ್ಲಿಗೆ ಹೋಗೋದು. ಈಗ ನನ್ನ ಮಗ ಹಾಗೆ ಅಂತಿದ್ದ. ಈಗ ಈಗ ಮೊನ್ನೆ ಅಂತ ಹೇಳ್ತೀನಿ, ಈಗ ಬಾಣ್ತಿ ಕರ್ಕೊ ಬರ್ಬೇಕು ಅಂದರೆ ಈಗ ಅವ್ರ ಹತ್ರನೇ ಹೋಗ್ತೀನಿ ಅಂತಾನೆ. ಎಂತ ಅಂತ ಹೇಳೋದು ಇದಕ್ಕೆ? ಈಗ ಸೀರೆ ಆಗ್ಬೇಕಲ್ಲ, ಸೀರೆಗೆ ಎಲ್ಲಾರು ಒಂದು ದುಡ್ಡು ಹೊಂಚ್ತಾನೆ ಅಂತೀನಿ, ಹಿಂಗಂತ ಹೇಳ್ತಾನೆ. ಅಯ್ಯೋ ದೇವ್ರೆ, ಹಾಗಾಗಿ ಅಂತ ಹೇಳಕ್ಕೆ ಹೋಗ್ಲ, ಸುಮ್ಮನಾದೆ.
ಆತ ಮಾತಾಡಿದಷ್ಟು ಆತ ನಿನ್ನ ಬಾಯಿಗೆ ಬಜೆ ಹಾಕ್ತಾರೆ ಯಾರು ಮರತೆ. ಅಪ್ಪಂತ ಮಾತು ಅಂತ ನಿನ್ನ ಬಾಯಲ್ಲಿ ಬರಲೇಬಾರ್ದ, ಹಿಂಗಿದ್ದ ಅಲ್ಗಟ್ಟು ಮಾತೆ. ರತ್ನ ಹೇಳ್ತಂತೆ, ನೀನು ಹೋಗಿ ನೋಡಿದ್ದ? ನೋಡಿದ್ದಾನೆ ನೀನು ಹೋಗಿ? ಅಲ್ಲ, ಆ ಮನ್ಸೆ ನೋಡಿದ್ರೆ ನಿನಗೆ ಹಂಗೆ ಮಾತಾಡಕ್ಕೆ ಮನ್ಸಾರು ಬತ್ತದ? ಎಲ್ಲಾರು ನಿಮ್ಮ ಬಾಯಲ್ಲೆಲ್ಲ ಹಿಂಗಿದ್ದ ಮಾತ ಬಂದದೆ ಅಂತ ಗೊತ್ತಾದ್ರೆ ಅವ್ನು ಎಷ್ಟು ನೊಂದ್ಕೋತಾನೆ. ನಾನು ಆವತ್ತು ಹೋಗಿದ್ದೆ ಪಾಪ, ಅವನು ನೆಟ್ಟಗೆ ಮುಖ ಕೊಟ್ಟು ಮಾತಾಡಲ್ಲ, ಅವನಿಗೊಂದು ಮನಸ್ಸಲ್ಲಿ ತಗೊಂಡನೇ ಅಷ್ಟಿಷ್ಟೇನಲ್ಲ.
ನಾ ಆಮೇಲೆ ಇನ್ನೊಂದು ದಿವ್ಸ ಬರ್ತೀನಿ ಮಾರಾಯ ಅಂತ ಹೇಳಿ ಎಲ್ಡೆ ಮಾತಾಡ್ಕೊಂಡು ಬಂದೆ ನಾನು. ಆಮೇಲೆ ಹೋಗ್ಬೇಕು ಅಂದ್ಕೊಂಡಿನಿ, ಹೋಗೋಕ್ಕೆ ಪುರ್ಸತ್ತಾಗಲ್ಲ. ಅಷ್ಟೊಂದು ಮನ್ಸಿಗೆ ತಗೊಂಡನೆ ಜನ ಆಡಿದ ಮಾತ. ನೋಡಿದ್ರೆ ನೀನು ಹಾಗೆ ಹೇಳ್ತಿದ್ದೀಯಾ. ಬರಲಿ ರತ್ನ ಬರಲಿ ನಾಳೆ ಇಲ್ಲಿ, ನೀ ಎಲ್ಲಿ ಹೋಗಿ ನೋಡ್ಕಿ ಬಂದಿದ್ದಾನೋ ಅಂತ ಕೇಳ್ತೀನಿ ಅವಳಂತಡಿ. ಇಂಥವಿಂದನೇ ಬ್ಯಾಡ್ದ ಸುದ್ದಿ ಎಲ್ಲ ಇಡೀ ಊರು ತುಂಬ ಹಬ್ಬದು. ಅಲ್ಲ, ಅವನ ತಾಯಿ ಬಂದ್ರೆ ಎಂತಕ್ಕೆ ಸೇರಿಸ್ತಾರೆ, ಎಂತಕ್ಕೆ ಎಂತಕ್ಕೆ ಸೇರಿಸ್ಬೇಕು ಅಂತ ಮಗ ಮಾಡಿದ ಹಿಂಗಿದ್ದ ಅನಾಚಾರಕ್ಕೆ ಎಂತಕ್ಕೆ ಸೇರಿಸ್ಬೇಕು? ಈಗ ಎಂತಕ್ಕೆ ಬಂದದ್ದು ಕಾಲು ಹಿಡ್ಕೋಬೇಕು? ಒಳ್ಳೆ ಕತಿ ಆತಲ್ಲ. ಹೌದು, ಹೆಚ್ಚು ಕಡಿಮೆ ವಾರ್ಗಿಲ್ ಮಗಳಾದಂಗೆ ಆಗ್ಬೇಕು ಹೋದಳು. ಅದಕ್ಕೆ ಕಾರಣ ಇದ್ರ ಮಗನೇ. ಅದ ಅವನು ಹೋಗಿ ಇವ್ರು ಬಿಡಿಸ್ಬೇಕಾ? ಮಾತಾಡ್ತೀಯಲ್ಲ ನೀನು ಹಂಗೆಯ. ಅಪ್ಪ ಮಗಳು ಎಂತ ಮಾಡ್ತಾರೆ ಇವರು? ಅದನ್ನ ಮನೆ ಒಳಗೆ ಸೇರಿಸಿದ್ದೇ ದೊಡ್ಡದು. ನನ್ನಂಥ ಮಗ ಆಗಿದ್ರೆ ದೂರ ಕೆಡುತ್ತಿದ್ದೆ, ಹೋಗು ನೀನು ಅಂತ. ಇಲ್ಲಿ ಹೇಳಿದ್ದೆ ಹೇಳಿದ್ದು, ಇನ್ನೊಂದು ಸತಿ ಹಿಂಗೇನಾರು ಮಾತಾಡೋರು ಜಾಗ್ರತೆ ಇಟ್ಕೋಬೇಕಾಗಿತ್ತು ನೋಡು. ಅವರಿಗೆ ಗೊಂಡು ಹೆತ್ತಿದ್ರೆ ಗೊತ್ತಾತಿತ್ತಂತೆ, ನಿಂಗೆ ಹೆಣ್ಣು ಹೆತ್ತಿದ್ರೆ ಗೊತ್ತಾತಿತ್ತು ಹೆಣ್ಣಿನ ಗೋಳು ಏನು ಅಂತ. ಇಡೀ ಊರು ಹೇಳ್ತದೆ ಆ ಮಗು ಎಷ್ಟು ಘನ ಅದು ಅಂತ. ಅದಕ್ಕೆ ಆಯ್ಕಟ್ಟು ಹೇಳ್ತಿದ್ದೀಯ. ಮೊದಲು ನಿನ್ನ ಮನೆ ಇದನ್ನು ಸರಿ ಮಾಡ್ಕ್ಯ, ಬೇರೆಯವ್ರ ಮನೆ ಸುದ್ದಿ ಹೇಳೋದು ಆಮೇಲೆ.
ಆತ ಮಾರ್ರ, ಸುಮ್ಮನೆ ಹಿಂಗೆ ಕೂತ್ನಲ್ಲ ಹೇಳಿದೆ ಅಷ್ಟೇ. ನಮ್ಮ ಮನೇಲಿ ಅಂತ ಸರಿ ಮಾಡ್ಕೊಳಕ್ಕೆ ಅಂತ ಅದೇ. ಈಗೇನು ಬ ಹೋಗ್ತೀನಿ ಅಂತ ಕೂತಾನಪ್ಪ, ಬಂದು ಬಿಡ್ಬೇಕು ಅಂತ ಹೇಳದಂತೆ. ಏನು ಅದು ಹೇಳ್ದಂಗೆ ಅಲ್ಲ, ಅದರ ಏನೋ ಒಂದು ಹೆಜ್ಜೆ ಕಡಿಯಲ್ಲ. ಈಗ ನಾಡ್ದು ಹೋಗಿ ಕರ್ಕೊ ಬರ್ಬೇಕು, ಏನು ಏನು ಇನ್ನೊಂದು ಮೂರ್ನಾಲ್ಕು ದಿನ ಕರ್ಕೊ ಬರ್ಬೇಕು. ಈಗ ಒಂದು ಸತಿ ಇವ್ ಹೋಗಂಥದ್ದು ಏನಿತ್ತು ನೋಡೋಣ. ಇವನ್ ಸಸಾರ ಕಂಡ್ಕೊಂಡಲ್ಲ, ಹೇಳ್ತೀನಿ ಬೇಡ ಅಷ್ಟೆಲ್ಲ ಹೇಳ್ಯಾರೆ ಅಂತೀಯ, ಎಂತಕ್ಕೆ ಹೋತೀಯ, ಇನ್ನೊಂದ್ಸತಿ ಅವರೆಲ್ಲ ಇಲ್ಲಿ ಬಂದ್ಮೇಲೆ ಹೋಗ್ಬೋದು ಅಂತೀನಿ. ಏನು ಕುಣಿತಾನಪ್ಪ ಹೋಗ್ತೀನಿ ಅಂತ ಹೋದ್ರೆ ಓಕೆ, ನನಗೆ ಅವ್ರವ್ರ ಗೌರವ ಉಳಿಸ್ಕೊಳಕ ಅವರಿಗೆ ಗೊತ್ತಿಲ್ದಿದ್ಮೇಲೆ ನಾನೇ ಅಂತ ಹೇಳೋದು.
ಓಹೋ, ಅದೇ ಒಳಗೆ ಏನು ಚರ್ಚೆ ಆತ ಇತ್ತಲ್ಲ ಅದೇಯಾ? ಅವ್ರು ಬರ್ತಾರೆ ಆಮೇಲೆ ಬೇಕಾದ್ರೆ ನೀವು ಹೋಗ್ಬೋದು ಅಂದೆ. ಅವ್ರು ಬರ್ದೇ ಇದ್ರೆ ಏನು ಮಾಡ್ತೀಯ? ಬಾಲೆನ ಬಾಣ್ತಿನ ಇಬ್ರನ್ನ ಕಳ್ಸಿದ್ರೆ ಏನು ಮಾಡ್ತೀಯ? ಸಾಕ್ತೀಯ ನೀ ಬಾಲೆನ? ಆತದ ನಿಂಗೆ? ಬರಲ್ಲ ಅವ್ರು, ಯಾರೂ ಬರಲ್ಲ. ಏನು ಮಾಡ್ತೀಯ ಅವಾಗ? ನಿನ್ನ ಮಗ ಮಾಡಿದ ಕೆಲಸಕ್ಕೆ ಈಗ ಮತ್ತೆ ಮತ್ತೊಂದು ಥರದ ಮರ್ಯಾದೆ ಕೊಡ್ಬೇಕಾ ನಿನಗೆ? ಪುಣ್ಯಕ್ಕೆ ಹೋಗ್ಬೇಕು ಅಂತೇಳಿ ಅಂದ್ಕೊಂಡಲ್ಲ, ಎಲ್ಲರೂ ಅಲ್ಲಿಂದ ಅಲ್ಲಿಗೆ ಎಲ್ಲ ತೀರ್ಮಾನ ಮಾಡ್ಕೊಂಡ್ರೆ ಸರಿ ಆಗ್ತದೆ. ಅವರೇ ಬರಲಿ ಅಂತ ನಿಂದು ಈ ಅಹಂಕಾರನೇ ಮಾಡ್ತಾ ಕೂತ್ರೆ ಯಾವುದು ಸರಿಯಾಗಲ್ಲ, ತಿಳ್ಕ.
ಓ ಪುಣಾತ್ಮ, ನಾನ್ಗಳಿಗೆ ಇಲ್ಲಿ ಕೂತಿದ್ದೆ ತಪ್ಪಾಗಿ ಹೋತು. ಎಂತಾರು ಸಿಗ್ತದನ್ನು ಹೇಳಕ್ಕೆ ಅಂತ ಕಾಯ್ತಿದ್ರೇನ ಹೋತ ಅದಾನೆ ಈಗ ಹೊಲ್ಟಾನೆ. ಹೋಗ್ಲಿ, ನಾನೇನು ಅಡ್ಡು ಕೂತ್ಕೊಂಡ್ಲಪ್ಪ, ಯಾರು ಎಲ್ಲಿಗೆ ಬೇಕಾದ್ರೂ ನೀವು ಹೋಗಿ ಬೇಕಾರೆ ಜೊತೆಗೆ ಹೋಗಿ, ನಾನೇನು ಬೇಡ ಅನ್ನಲ್ಲ.
ಮೊನ್ನೆ ಅಲ್ಲಿಂದ ಬಂದವ ಆವತ್ತು ಒಂದು ಎರಡು ಮೂರು ದಿನ ಮನ್ಸೇನೇ ಆಗಿರ್ಲ. ಹಂಗ ಅಂತಂತ ಮಾತಾಡ್ಬಿಟ್ರು ಒಂದು ಮನೆ ಅಳಿಯ ಅನ್ನೋದು ಒಂದು ಗೌರವ ಇಲ್ಲದೆ ಹೋತ ಅಂತ ಏನೋ ಆ ಥರ ಬಡ್ಗಣ್ಣೀರು ಹಾಕ್ದಂಗೆ ಮಾಡ್ತಿದ್ದ. ಇನ್ನು ನಾಲ್ಕು ದಿನ ಅನ್ಬೇಕಾರೆ ಎಲ್ಲ ಅಂಡಿಗೆ ಒರ್ಸ್ಕೊಂಡಾಗಿ ಹೋಗಿದೆ, ಮತ್ತೆ ಅಲ್ಲಿಗೆ ಹೋಗೋದಂತೆ ಜೋತ್ಕೊಂಡು. ಅದಕ್ಕೆ ನೀವು ಸರಿ ಅಂತೀರಲ್ಲ, ಏನಾರು ಮಾಡ್ಕೊಳ್ಳಿ ನನಗೆ.
ಅಮ್ಮ, ನಾ ಹೋಗಿ ಬರೋದಾ ಹಂಗಾರೆ?
ಹೇಳೋದೊಂದೇ ಅಂತ ಮರೆ, ಎಲ್ಲ ಹೊಲ್ಟ್ ನಿಂತಾಗಿದೆ, ಹೋಗ್ಬಾ ನಿಧಾನ ಸ್ವಲ್ಪ. ಅಯ್ಯೋ ಅದೇ ಎಂಥದ ಜ್ಞಾನ ಮಾಡ್ತಾ ಮನ್ಸಿಗೆ ಬಂದಂಗೆಲ್ಲ ಓಡಿಸೋದೆಲ್ಲ ಬೇಡ. ಮೊದಲೇ ಗ್ರಾಚರ್ ಸರಿ ಇಲ್ಲ, ಹಲ್ಲಕ್ಕೆ ಹೋಗಿ ಹಲ್ಲಕ್ಕೆ ಬಾ. ಏನು ಹಿಂದೆ ಬತ್ತೀಯ ವಾಪಸ್ಸು, ನಾಳೆಗೆ ಬರೋಣ.
ಇಷ್ಟೊತ್ತಿನ ಮೇಲೆ ಹೋಗಿ ಇವತ್ತೇ ಬರೋದು ಹೆಂಗಮ್ಮ? ನಾಳೆ ಬರ್ತೀನಿ, ಅದಕ್ಕೆ ಮತ್ತು ನಾನು ಲೇಟಾಗಿ ಹೊರಟೆ.
ಬರೋ ಮನ್ಸಿದ್ರೆ ಹೆಂಗೂ ಬರ್ಬೋದು, ನಿಂಗೆ ಬರೋ ಮನ್ಸಿಲ್ಲ ಅನ್ನೋ. ಸ್ವಲ್ಪ ಅಲ್ಲಿ ಹೋದಕ್ಕೂ ಹ್ಯಾರಕ್ಕಿ ಥರ ಏನು ಇದು ಮಾಡೋದು ಬೇಡ, ಸ್ವಲ್ಪ ಗಡ್ಸಾಗೆ ಇರೋ. ಏ ಮಾತಾಡಿದ್ಕಷ್ಟೇ ಉತ್ತರ ಕೊಡು, ಮತ್ತೆ ನೀನಾಗ ಮೇಲೆ ಬಿದ್ದು ಎಂತ ಮಾತಾಡೋದು ಬೇಡ. ಜ್ಞಾನ ಅದೆಯಲ್ಲ ಅವತ್ತು ಹೇಳಿದ್ದೆಲ್ಲ ಪೂರ್ತಿ ಸಸಾರ ಕೊಟ್ಕೋಬೇಡಿ ಈಗಲೇಯ. ಈಗ ಒಂದ್ಸತಿ ಎಲ್ಲ ಏನೇನು ಆಗಿದೆ ಅಂತ ಗೊತ್ತು, ಏನು ಹೇಳಿದ್ದು ನಿಮ್ಮ ನಿಮ್ಮ ಗೌರವ ನೀವು ಉಳಿಸ್ಕೊಳ್ಳೋದಾದ್ರೆ ಉಳಿಸ್ಕೊಳ್ಳಿ, ಏನಾರು ಮಾಡಿ ಹೊಲಕ್ಕೆ ಹೋಗಿ ಹೊಲಕ್ಕೆ ಬಾ ಮರೆ.
ಹ್ಞೂ ಮಾರತಿ ಅಮ್ಮ, ಎಲ್ಲಿ ಏನು ಮಾತಾಡಬೇಕು ಅಂತ ನನಗೇನು ಗೊತ್ತಾಗಲ್ಲ ಅಷ್ಟು. ಇದು ಗುಂಡು ಬತ್ತೀನಿ ಅಂತ ಕೂತಾನೆ, ಕರ್ಕೊಂಡು ಹೋಗ್ಲಾ ಎಂತ ಮಾಡಲಿ ಈಗ?
ಎಂತಕ್ಕೆ ಅವ ಎಂತಕ್ಕಂತೆ ಅಲ್ಲಿ ಹೋಗಿ ಕಡೆಗೆ ಅಲ್ಲೇ ಉಳ್ಳಿ ಊರ್ಲಿ, ಇಲ್ಲಿ ಕೆಲಸ ಮಾಡಕ್ಕೆ ಯಾರದಾರೆ? ಏನೆಲ್ಲ ಆಚೆ ಈಚೆಗೆಲ್ಲ ಹುಳು ಹೊಡಿಯಕ್ಕೆ ಶುರು ಮಾಡಾಗಿದೆ. ಮನೆ ಬಾಗ್ಲಲ್ಲಿ ನೋಡಿದ್ರೆ ಏನು ಎಷ್ಟು ಹತ್ರಕ್ಕೆ ಬೆಳ್ಕು ನಿಂತದೆ. ಈ ಕಡೆಗೆ ನಿನ್ನ ಹತ್ತು ಬಂದಾರ ಹಂಗೆ ಹೇಳ್ತಾರೆ, ಅಯ್ಯೋ ಮನೆ ಎದುರಿ ಕಾಡು ಬೆಳ್ದಂಗೆ ಬೆಳ್ದದೆ, ಅವ್ನು ಕ್ಲೀನ್ ಮಾಡಿಸ್ಲ ಏನಿಲ್ಲ ಅಂತ. ಯಾವ ಹತ್ಲಾಗ ಬಂದು ಕೂತ್ಕೊಂಡ್ರೆ ಇಲ್ಲಿ ಮಾಡಾರ ಯಾರ?
ಬೇಡ, ಗುಂಡಲ್ಲಿಗೆ ಬೇಡ, ಅವ ಮನೆಗೆ ಹೋಗದೆ ಸುಮಾರು ದಿವಸ ಆತು, ಮನೆಗೆ ಹೋಗಿ ಬರಲಿ. ದುಡ್ಡು ಬೇಕು ಅಂದಿದ್ದ, ಅಣ್ಣನ ಮಗಳಿಗೆ ಅಂಥದ್ನ ಕೊಡಿಸ್ಬೇಕು ಅಂತ ಹೇಳ್ತಿದ್ದ, ಹೋಗ್ಬಾ ಅಂತ ಹೇಳಿನೇ ಅವ ಅಲ್ಲಿಗೆ ಹೋಗಿ ಬರಲಿ. ಇಲ್ಲಿಗೆಲ್ಲ ಬೇಡ, ಮತ್ತೀಗ ಎರಡೆರಡು ಸತಿ ಹೋತ ಬತ್ತಾ ಇರೋಕ್ಕಾಗಲ್ಲ. ಈಗ ಬಾಲೆ ಬಾಣ್ತಿ ಬಂದಮೇಲೆ ಮತ್ತೆ ಅವನಿಗೆ ಮನೆ ಬಿಟ್ಟು ಹೋಗೋಕ್ಕೂ ಆಗಲ್ಲ. ಈಗ ಹೋಗ್ಬೇಕಾದ್ರೆ ಒಂದು ದಿವಸ ಇದ್ದು ಬಂದ್ಕೊಂಡ್ಲಿ.
ಅಲ್ಲ, ನಾ ಇಷ್ಟೊತ್ತಿಗೆ ಹೇಳಿದ ಅಲೆಸ್ಲ ನೀವು ಅಂಗಳ ಬಾಗ್ಲೆಲ್ಲ ಒಂಚೂರು ಕ್ಲೀನ್ ಮಾಡ್ಬೇಕು ಹಬ್ಬ ಅಂತ ಎಂತದಪ್ಪ ಏನಾರು ಮಾಡ್ಕೇಳಿ ಎಂತಕ್ ನೋಡೋಣ. ಈಗೊಂದು ಎಂತಕ್ಕಲ್ಲ ಅಪ್ಪ ಅಮ್ಮನ ಎಂತ ಅಣ್ಣನ ಮನೆ ಅಣ್ಣನ ಹೆಂಡ್ತಿಯನ್ನು ಒಂದು ಚೂರು ಮಾತಾಡ್ಸಲ್ಲಂತೆ ಹೇಳ್ತಿರ್ತಾನೆ ಅವನೇ ಒಂದೊಂದು ಸತಿಯ. ಮತ್ತೊಂದು ಎಂತಕ್ಕಪ್ಪ ಅಲ್ಲಿಗೆ ಗನಾಗಿರ್ಬಾರ್ದ ಇಲ್ಲೇ?
ಸುಮ್ಮನೆ ಇರೇ ನೀನು, ನಿನಗೆ ಆ ಸಂಬಂಧ ಗಿಂಬಂಧ ಎಲ್ಲ ನಿಂಗೆ ಗೊತ್ತಾಗಲ್ಲ, ಹಂಗಾಗಿ ಈ ಥರ ಮಾತಾಡ್ತಿ. ಅಣ್ಣನ ಹೆಂಡತಿ ಮಾತಾಡ್ತಾ ಇದ್ರೆ ಅಣ್ಣಿಲ್ಲ ಅಲ್ಲಿ, ಅಣ್ಣನ ಮಕ್ಕಳಿಲ್ಲ, ಅವು ಕೊಳ್ಳು ಬಳ್ಳಿ ಅನ್ನೋದು ಎಲ್ಲಿ ಬಿಟ್ಟು ಹೋಗ್ತದೆ?
ಮಾತಾಡ್ತದೆ ಅಂಗಳ ಬಾಗ್ಲು ಕ್ಲೀನ್ ಮಾಡ್ತಾನೆ. ಏ ಹಂಗೆ ಅದೇ ಹಿಂಗೆ ನಾಲ್ಕೈದು ದಿನ ಅದಿಯಲ್ಲ, ಈ ಒಂದು ಒಂದೇ ದಿನ ಮಧ್ಯೆ ನಿಂತು ಬರ್ತೀನಿ ಅಂದಾನೆ, ಹೋಗಿ ಬಂದ್ಕೊಂಡ್ಲಿ. ಏನೋ ಅವ ಅದಾನೆ ಅಂತ ಹೇಳಿ ಈಗ ಹೇಳ್ದಂಗೆ ಕೇಳ್ತಾನಲ್ಲ, ಹಂಗಾಗಿ. ಇಲ್ಲ ನಾ ಹೋಗ್ಲೇಬೇಕು ಅಂತ ಪೊಟ್ಟು ಹಿಡ್ದು ಕುತ್ಕೊಂಡಿದ್ರೆ ಅಂತ ಮಾಡ್ತಿದ್ದೆ. ಇಲ್ಲಿಗೀಗ ಹೋದರು ಸ್ವಲ್ಪ ಹೋದಂಗೆ ಬಂದ್ರಾತದೆ. ಆ ಖರ್ಚಿಗೆ ಬೇಕು ಈ ಖರ್ಚಿಗೆ ಬೇಕು ಅಂತ ಹೇಳಿ ಮತ್ತೆ ಅಲ್ಲಿ ಬಾಣ್ತಿ ಹತ್ರ ದುಡ್ಡು ಕೇಳ್ತಾ ಕುತ್ಕೊಳೋದು ಬೇಡ.
ಅಲ್ಲ ನೋಡಲಿ, ಮತ್ತೆಂತ ಮಾಡ್ತೀರಿ? ಬಾಣ್ತಿಲ್ ಬಂದ ಖರ್ಚಿಗೆ ಎಂತ ಮಾಡ್ತೀರಿ? ಏನು ಉದುರ್ತದ ಮ್ಯಾಲಿಂದ? ಅಲ್ಲಿ ರಘುವೀರಣ್ಣನ ಹತ್ರ ಕೇಳಕ್ ಹೋಗ್ತೀನಿ ಅಂದಕ್ಕೆ ನಾನೇ ಹೇಳಿನಿ, ಬೇಡ ಎಂತಕ್ಕೆ ಬಾಲೆ ಕೈಲಿ ಬಂದು ದುಡ್ಡು ಇರ್ತದಲ್ಲ, ಈಗ ಸಜ್ಜಿಗೆ ತಂದ್ಕೊಂಡ್ರೆ ಈಗ ಅಡ್ಕೆ ಕೈಲಿ ಬೆಳಗ್ಗೆ ಅದನ್ನೇ ಎಲ್ಲ ಸೇರಿಸಿ ಬಾಲಿಗೆ ಅಂತ ಒಂದು ಮಾಡಿಸಿದ್ರೆ ಆತದೆ ಅಂದಿನಿ. ಅದನ್ನು ಬೇಡ ಅಂತೀರಲ್ಲ, ಯಾವ್ದೊಂದು ಕೆಲಸ ಮಾಡಕ್ ಹೋದ್ರೆ ಹಿಂಗೆ ಮಾಡ್ತೀರಿ ಅಲ್ಲ? ಬಾಲೆ ಕೈಲಿ ಬಂದು ದುಡ್ಡು ಏನ ಅಪ್ಪನ ಮನೆಯಿಂದ ಏನಲ್ಲ, ಬಾಲೆ ಕೈಲಿ ಬಂದಿದ್ದು ತಗೊಂಡ್ರೆ ಅಂತ ಆಗ್ತದೆ.
ಅದನ್ನೆಲ್ಲ ಅಲೇಸ್ಕಿಂಡೆ ನಾನೀಗ ಹೇಳಿದ್ದು. ನೀ ಹೇಳಿದ ಮಾತು ಪೂರ್ತಿ ಅಲೇಸ್ಕೊಂಡಿದ್ದೆ ನಾನು. ನಾಚಿಕೆ ಆಗಲ್ಲ ನಿಂಗೆ? ಬಾಲಿನ್ನೂ ಮನೆಗೆ ಬರಲ್ಲ, ಒಲ್ಲೇ ಅದೇ ಬಾಲಕ ಕೈಯಲ್ಲಿ ಬಂದು ದುಡ್ಡು ಇಸ್ಕೊಂಡಕ್ಕ ರೆಡಿ ಆಗ್ಬಿಟ್ಟಿಯ ಈಗ. ಮಾತಾಡ್ತದೆ ಬೇಡ ಅಂದ್ರೆ ಬೇಡ ಅಷ್ಟೇ.
ಏನಾರು ಮಾಡ್ಕೊಳ್ಳಿ, ನಂಗೇನು ಏನು ದುಡ್ಡು ಅಂದ್ರೆ ಬಿದ್ದು ಸಾಯ್ತಾವ ಮೊದಲೆಯ. ಎಲ್ಲ ಖರ್ಚಿನ ಹಾದಿ ಕಮ್ಮಿ ಆಗ್ಯದಲ್ಲ. ತೊಟ್ಲ ಶಾಸ್ತ್ರ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಮತ್ತೊಂದು ದೊಡ್ಡಕ್ಕೆ ಮಾಡ್ತೀವಿ ಕಟ್ಟಲೆ ಕಡಿತೀವಿ ಅಂದಿದ್ದೇ ಸೈ, ಎಂಥದ್ದು ಇಲ್ಲ. ಬಾಂಟ್ ಬರೋಕೆ ರೆಡಿ ಹಾಕಿ ಕೂತದೆ. ಈಗ ಇದು ಹಿಂಗೆ ಹೇಳ್ತೀರಿ, ನಾಳೆ ಈಗ ಸೀರೆ ಗೀರೆ ಕೊಡದೆ ಹಾಗೆ ಕಳ್ಸಿದಾರೆ ಕಳಿಸಿ. ಈಗ ಬಂದು ನನ್ನ ಹತ್ರ ಒಂದು ಅಪ್ಪ ಮಗ ಏನು ಕೇಳ್ತಾ ಕೂರೋದು ಬೇಡ. ತೇದ್ಕೊನಕ್ಕೆ ಒಂದು ರೂಪಾಯಿ ಇಲ್ಲ ನನ್ನ ಹತ್ರ, ಏನು ಬೇಕಾದ್ರೆ ಮಾಡಿ.
ಅಲ್ಲ ಈಗ ಮತ್ತೆ ಅದನ್ನು ಕೇಳೋದು ಬೇಡ ಅಂದರೆ ಈಗ ಬರ್ತಾರಲ್ಲ, ಈಗ ವಾಪಸ್ ತೊಟ್ಲು ಮರ್ತೊಟ್ಲು ಹೋಗೋರೊಳಗೆ ಒಂದು ಸೀರೆ ಆಗ್ಬೇಕು ಅವರಿಗೆ. ಸೀರೆ ಸಾಧಾರಣದ್ದೆಲ್ಲ ಕೊಟ್ಟರು ಕಡಿಕ ಅದಕ್ಕೆ ಹಂಗೆ ಹೇಳ್ತಾರೇನೋ, ಎಂತ ಮಾಡೋದು ಸೀರೆಗೆ, ಎಂತ ಮಾಡೋದು ದುಡ್ಡಿಗೆ?
ನಿಮ್ಮ ಬಂಡ ಬಾಳ್ಮಿಗೆ ಬಿಂಕ್ ಬಿದ್ದಿತ್ತು. ಅವ್ರ ಹತ್ರ ದುಡ್ಡು ಇಸ್ಕೊಂಡು ಅವ್ರಿಗೆ ಸೀರೆ ಕೊಟ್ರೆಷ್ಟು ಬಿಟ್ರೆಷ್ಟು, ನಾಚಿಕೆ ಆಗಲ್ಲ ನಿಮಗೆ? ಮಗಳ ತಾಯಿ ಹತ್ರ ಹೇಳ್ತದ ಬಿಡ್ತದ, ತಾಯಿಗಾರು ಗೊತ್ತಾಗಲ್ಲ. ಏನ್ ಬಾಲಕೈಯಲ್ಲಿ ಬುದ್ಧ ಬಂದ್ ದುಡ್ಡು ಇದ್ರ ಹತ್ರ ಬಾಣ್ತಿ ಹತ್ರ ಇರ್ತದ, ಬಾಣ್ತಿ ತಾಯಿ ಹತ್ರ ಇರ್ತದೆ, ಅವ್ರ ಹತ್ರ ಕೇಂಡೆ ಇಸ್ಕೊಡ್ತದೆ. ನಾಚಿಕೆ ಆಗಲ್ಲ ನಿಮಗೆ? ಏನೂ ಬೇಡ, ನೋಡ್ತೀನಿ, ನಂಗೆ ಏನಾರು ಒಂದು ಕೈಯಲ್ಲಿ ಹಿಡಿದ್ರೆ ನಾನು ನೋಡ್ಕಿತೀನಿ, ಹೋಗಲ್ಲೊಂದು ದುಡ್ಡೊಂದು ಕೇಳೋದು ಬೇಡ. ನಂಗೆ ಹೋದಲ್ ತನಕ ತಲೆ ತಗ್ಸಿ ತಗ್ಸಿ ಸಾಕಾತದೆ. ಕೇಳದೆ ಇದ್ರು ಸೈ. ಅಲ್ಲ, ಬಾಕಿದ್ದಕ್ಕೆಲ್ಲ ದುಡ್ಡು ಎಲ್ಲಿಂದ ಬೇಕಾದ್ರೂ ಹೊಂದ್ಕೆ ಆತದೆ, ಸಿಗ್ತದೆ ದುಡ್ಡು, ಇದಕ್ಕೆ ಯಾಕೆ ಸಿಕ್ಕಲ್ಲ? ಮತ್ತು ಈಗಲೇ ಹೇಳಿನಿ, ಯಾರ ಹತ್ರನಾರು ಹೋಗ್ಕಿಂಡು ನಾ ಈಗ ಸರಿತ ತಾಯಿಗೆ ಸೀರೆ ಕೊಡ್ಬೇಕು ದುಡ್ಡು ಕೊಡಿ ಅಂತ ಸಾಲ ಗೀಲ ಕೇಂಡಿದ್ದು ಗೊತ್ತಾದ್ರೆ ನಾ ಒಂದು ಕಡೆ ಯಾವ್ದಾದ್ರು ಊನ ಮಾಡಿಡ್ತೀನಿ ಅಷ್ಟೇಯ, ಈಗಲೇ ಹೇಳಿನಿ.